ಹಲವಾರು ವರ್ಷಗಳ ಸಮಸ್ಯೆಗೆ ಬೀಳುತ್ತಾ ಬ್ರೇಕ್. ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಕಂಟಪ್ಪನವರ ತೋಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜತ್ತ ಜಾಂಬೋಟ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿದ್ದು, ಶಾಲಾ ಮಕ್ಕಳು ಪ್ರಾಣ ಭೀತಿ ಎದುರಿಸುತ್ತಿದ್ದಾರೆ. ಮಕ್ಕಳು ಶಾಲೆಗೆ ಬರುವಾಗ ಹಾಗೂ ಶಾಲೆ ಬಿಟ್ಟಾಗ ರಸ್ತೆ ದಾಟೋಕೆ ಇಬ್ಬರು ಶಿಕ್ಷಕರು ಸನ್ನದ್ಧರಾಗಲೇಬೇಕು. ಈ ವಿಷಯವಾಗಿ ಈ ವಾರ್ಡಿನ ಪುರಸಭೆ ಸದಸ್ಯ, ಮಕ್ಕಳ ಪಾಲಕರು ಹಾಗೂ ಶಾಲಾ ಶಿಕ್ಷಕರು ಸಂಬಂಧಪಟ್ಟವರಿಗೆ ಮನವಿ ಸಲ್ಲಿಸಿದ್ರು. ಕೊನೆಗೆ ಬೇಸತ್ತ ಜನರು ತಾವೇ ಖುದ್ದಾಗಿ ನಿಂತು ರಸ್ತೆ ತಡೆಗಳನ್ನ ನಿರ್ಮಿಸಿಕೊಂಡಿದ್ದರು. ಇದರಿಂದ ಅಪಘಾತದ ಸಂಖ್ಯೆ ಹೆಚ್ಚಾಗಬಹುದೆಂಬ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ ಹಾರೂಗೇರಿ ಸಿಪಿಐ ರವಿಚಂದ್ರನ್ ರೋಡ್ ಬ್ರೇಕ್ಗಳನ್ನು ತೆರವು ಮಾಡುವಂತೆ ಸೂಚನೆ ನೀಡಿದರು. ಆದರೆ ಸಾರ್ವಜನಿಕರು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಬಂದು ಇದಕ್ಕೆ ಸೂಕ್ತ ಪರಿಹಾರ ನೀಡುವವರೆಗೂ ರೋಡ್ ಬ್ರೇಕ್ಗಳನ್ನು ತೆರವುಗೊಳಿಸುವುದಿಲ್ಲ ಎಂದು ಪಟ್ಟು ಹಿಡಿದ ಪರಿಣಾಮ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಕೆಎನ್ ಹಂಚಿನಮನಿ ಸ್ಥಳಕ್ಕೆ ಭೇಟಿ ನೀಡಿ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದನೆ ನೀಡಿದರು. ಅಲ್ಲದೆ ಎರಡು ದಿನಗಳಲ್ಲಿ ವೈಜ್ಞಾನಿಕವಾದ ಸೂಕ್ತ ರಸ್ತೆ ತಡೆಗಳನ್ನು ನಿರ್ಮಿಸಿ ಸೂಚನಾ ಫಲಕಗಳನ್ನು ಅಳವಡಿಸಲಾಗುವುದು ಎಂದು ಭರವಸೆ ನೀಡಿದರು.
ಈಗ ನಿನ್ನತ್ರ ಇದನ್ನ ತೆಗಿಗ ಮತ್ತು ಅನಾಹುತ ಆಗ್ಬಾರ್ದು ಅಂತ ತೆಗಿ ತೆಗಿ ಪ್ಲಾನ್ ಮಾಡೇವಿ. ಎಲ್ಲ ಸಾರ್ವಜನಿಕರು ಇದಾರ, ತೆಗೆದೇ ಮಾಡೋನು. ಆ ಮೂರು ಸ್ಲಿಪ್ ಬರ್ತಾವಲ್ಲ ತೆಳ್ಳಗಿನ ಸ್ಲಿಪ್ ನಿಮ್ಮ ಇದ್ರದ್ದು ಪೇಂಟ್ ಪೇಂಟ್ ಸ್ಟ್ರಿಪ್ ಮಾಡ್ರಿ, ಗಡಗಡ ಮಾಡಿ ನಿಂತು ಹೋಗ್ಬೇಕು.
ಒಂದ್ ಒಂದ್ ಇಷ್ಟರ ಬೇಕ್ರಿ. ಬರೀ ಹಂಗೆ ಹಂಗೆ.
ಆ ಕಡೆ ಈ ಕಡೆ ಕ್ಯಾ ಕ್ಯಾಟಾಯಿ ಮಾಡಿಬಿಡೋಣ ಒಂದ್ ಒಂದ್ ಲೈನ್, ಎರಡು ಲೈನ್.
ಅಲ್ಲಿ ಗುರ್ಲಾಪುರದ ಮಾಡ್ಯಾವ ಸರ್.
ಗುರ್ಲಾಪುರದ ಮಾಡಿದಾರಲ್ಲ, ಗುರ್ಲಾಪುರದ ಮಾಡಿದಾರ ಅದು ನೋಡ್ಕೋರಿ. ಆದಷ್ಟು ಒಂದ ದಿನ ತಂದು ಅದು ಮಾಡ್ಕೊಂಡ್ಬಿಡ್ರಿ. ಈಗ ಅದನ್ನ ತೆಗಿಸ್ತೇವೆ, ತೆಗಿಸಿ ನಾವು ಇದು ಮಾಡ್ಬಿಡ್ತೇವೆ.
ಅದು ಯಾವಾಗ ಆಕೈತಿ ಕೇಳಿ ಸರ್, ಯಾವಾಗ ಯಾವಾಗ ಮಾಡ್ತಾರೆ ಕೇಳಿ.
ಈಗ ಅದನ್ನ ಇದು ಇದನ್ನ ಯಾವಾಗ ಮಾಡ್ತಾರೆ? ಗುರ್ಲಾಪುರದ ನೋಡ್ಕೊಂಡು ನಾನು ಅಲ್ಲಿ ಬೇಕಾದ್ರೆ ನೋಡ್ಕೊಂಡು ನಿಮ್ಮ ಫೋಟೋ ಕಳಿಸ್ತೀನಿ, ನೀವು ನೋಡ್ಕೋರಿ. ಅದು ಹೆಂಗೆ ಸಿಸ್ಟಮ್ ಅದಲ್ಲ ಹಂಗೆ ಮಾಡ್ರಿ. ಯಾಕಂದ್ರೆ ಸ್ವಲ್ಪ ಕಿಂಕದ ಇಲ್ಲಿ ರೋಡ್, ಆ ಥರ ಮಾಡಿ ಅದನ್ನ ಸರಿ ಮಾಡೋಣ. ಈಗ ಸುಳ ಈ ಅವ್ರು ನೋಡಿ ಇದೇನು ಒಂದು ಟೂ ಎಷ್ಟು ರೀ, ಒಂದು ಎರಡು ದಿವಸ, ಎರಡು ಎರಡು ನಿಮ್ಮ ಮುಂದೆ ಎರಡು ದಿವಸ ಅವ್ರ ನಂಬರು ಕೊಡು.
ಸರ್, ಎಷ್ಟು ದಿವಸ ಆಗುತ್ತೆ? ಎಷ್ಟು ದಿವಸ?
ಅದ ಲೇಬರ್ನ ಇದ್ರ ಸ್ಪೆಷಲ್ ಈ ಕಡೆ ತರಿಸ್ರಿ, ಇದು ಮಾಡೇ ಆಗ್ಬೇಕು ಬೇರೆ ಕಡೆ ಹೋಗಿ. ಹಾಂ, ಇದೊಂದು ಯಾಕಂದ್ರೆ ಇದು ಆದ್ಯತೆ ಮೇರೆ ತೊಗೊಂಡೆವು, ಸಾಲ ಇದೆ, ಸಾರ್ವಜನಿಕರು ಎಲ್ಲರೂ ಇಲ್ಲಿದಾರೆ, ಅವ್ರ ಹುಟ್ರು ಮಕ್ಳು ಅದಾವಿಲ್ಲ. ನಿಮ್ಮ ಕಂಟೈನರ್ ತಗೊಂಡ ಅದನ್ನ ಹಾಂ ಇದು ಇದು ಮಾಡೋಣ, ಪ್ರಿಯಾರಿಟಿ ಒಳಗೆ ಎರಡು ದಿವಸ ಮಾಡ್ಬೇಕು. ಹ್ಞೂ, ಈಗ ಅದನ್ನ ರಿಮೂವ್ ಮಾಡಿಸ್ತೇವೆ ನಾವು.
ಈ ಜಿಗ್ಜಾಗ್ ಈ ಶಾಲೆ ಜಿಗ್ಜಾಗ್ ರಸ್ತೆ ಬದಲು ಇವತ್ತು ಲೋಕೋಪಯೋಗಿ ಇಲ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯವ್ರ ಸಿಬ್ಬಂದಿಯವರು ಭೇಟಿ ಕೊಟ್ಟರು. ಏನು ಹೇಳಿದ್ರು ಸರ್?
ಸರ್, ಎರಡು ದಿವ್ಸನಾಗ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ರೀ.
ಹಾಂ
ಎರಡು ದಿವ್ಸನಾಗ ಈಗಾಗಲೇ ನಾವು ಇಮಿಡಿಯೇಟ್ಲಿ ಆಗಲಿ ಸರ್ ಅಂತ ಹೇಳಿದ್ವಿ ರೀ.
ಹಾಂ
ಇಲ್ಲ, ಎರಡು ದಿವ್ಸನಾಗ ನಮ್ಗೆ ಟೈಮ್ ಕೊಡ್ರಿ, ಎರಡು ದಿವ್ಸನಾಗ ಹೋಗ್ತಾರೆ ಎಲ್ಲ ಲೇಬರ್ಸ್ ಕರೆಸಿ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ರೀ.
ಹಾಂ ಹಾಂ
ಈಗ ಅವರ ವಿಶ್ವಾಸ ಮ್ಯಾಗ ಸರ್ ನಾವೀಗ ಇದು ಮಾಡಿದ್ವಿ ರೀ. ಸಾರ್ವಜನಿಕರೆಲ್ಲ ಪೂರ ಒತ್ತಾಯ ಇಟ್ಟಿರ್ರಿ.
ಹಾಂ
ಈಗ ಸದ್ಯ ಮಾಡಿಕೊಡ್ರಿ ಸರ್, ನಮ್ಗೆ ಮಕ್ಳಿಗೆ ಭಾಳ ತೊಂದರೆ ಐತೆ ಅಂದ.
ಹಾಂ
ಇಲ್ಲ, ನಾವು ಎರಡು ದಿವ್ಸ ಟೈಮ್ ಕೊಡ್ರಿ, ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ಸರ್.
ಅಂದ್ರೆ ಶಾಶ್ವತವಾದಂಥ ಪರಿಹಾರ ಸಿಗ್ತೈತಿರೋ ಅಥವಾ ಟೆಂಪ್ರವರಿ ನೀವು?
ಸರ್, ಜಿಗ್ಜಾಗ್ ಆ ಥರ ಶಾಶ್ವತ ಪರಿಹಾರ ಸರ್.
ಅವ್ರೇನು ಹೇಳಿದಾರೆ ರೀ?
ಜಿಗ್ಜಾಗ್ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ಸರ್.
ಏನು ಅವಶ್ಯಕತೆ ಐತಿ? ಎಲ್ಲ ಸೂಚನಾ ಫಲಕ, ಲೈಟ್.
ಲೈಟ, ಸೈಡ್ ಬೋರ್ಡ ಎಲ್ಲ ಮಾಡಿ ಕೊಡ್ತೀನಿ ಸರ್.
ಈಗ ಈ ಕಂಟೆಪ್ನವ್ರ ಶಾಲೆ ತೋಟ ತೋಟದ ಶಾಲೆಗೆ ಎಷ್ಟು ವರ್ಷಗಳಿಂದ ಈ ರೋಡ್ ಬ್ರೇಕ್ ಅಥವಾ ಜಿಗ್ಜಾಗ್ ಬೇಡಿಕೆ ಇತ್ತು?
ಸರ್, ಜಿಗ್ಜಾಗ್ ಬೇಡಿಕೆ ಸರ್, ಸಾಲ ಏನು ಚಲೋ ಆಗಿತ್ರಲ್ಲ, ಆಗಿಂದ್ರೆ ಒಂದು ಶಾಲೆ ಚಲೋ ಆಗಿ ಒಂದು ಇಪ್ಪತ್ತೈದು ವರ್ಷ ಆಯ್ತು ಸರ್. ಅಲ್ಲಿಂದ ಅವನ ಯಾರೂ ಅದನ್ನು ಜಾರಿಗೆ ತಂದಿಲ್ಲ.
ಹಾಂ
ನಾವು ಈಗಾಗಲೇ ಎಮ್ ಎಲ್ ಎಗಳು ಪೈಲೆ ಎಮ್ ಎಲ್ ಎ ಕೊಟ್ಟಿದ್ವು, ಮುಂದೆ ಕಮಿಟಿ ಎಸ್ ಡಿ ಎಮ್ ಸರ್ ಕರ್ಕೊಂಡು ಹೋಗಿ ಬೇರೆದವ್ರಿಗೆ ಪಿ ಎಸ್ ಸಾಹೇಬ್ರು ಭೇಟಿ ಆದೆವು.
ಹಾಂ
ಆಯ್ತು, ಇದು ಮಾನ್ಯ ಏಕಾಏಕಿ ಸರ್ ಇದು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಅಮಾವಾಸ್ಯೆ ದಿವಸ ನಮ್ಮ ಶಾಲಾ ವಿದ್ಯಾರ್ಥಿ ಎರಡು ಹುಡುಗರು ಹೋದ್ವು ರೀ.
ಹ್ಞೂ ಹಾಂ
ಹಾಂ, ಆಕ್ಸಿಡೆಂಟ್ ಆಗಿ ಸತ್ತು ರೀ ಅವು. ಅದಕ್ಕೆ ನಾವು ಎಲ್ಲರೂ ಕಮಿಟಿಯವ್ರು ಕೂಡಿ ಅರ್ಜಿ ಬರ್ದು ಎಲ್ಲ ಓದ್ ಕೊಡೋಣ ಮಾನ್ಯ ಹಾಕ್ಸ್ಯಾರ ಸರ್.
ಹಾಂ ಹಾಂ
ಹಾಕ್ಸಿ ಈಗ ಒಂದು ಹಂತಕ್ಕೆ ಬಂದೈತಿ ಅದ. ಸ್ವಲ್ಪ ದೊಡ್ಡ ಹೋಗ್ಯಾವ ರೀ, ಸ್ವಲ್ಪ ಸಣ್ಣ ಹಾಕಿದ್ರೆ ಒಂದು ಲ್ಯಾಕಲೆ ನಮ್ಮ ಮಕ್ಳಿಗೂ ಚಲೋ ಆಕೈತಿ, ಊರಾನವ್ರಿಗೂ ಚಲೋ ಆಕೈತಿ. ಇಲ್ಲಿ ಇಟ್ಯಾಕ ಹೋದ್ ಕ್ರಾಸಿಂಗ್ ಐತಿ ಒಂದು ರೋಡ್.
ಹಾಂ ಹಾಂ
ಅದರಿಂದ ನಮ್ಮ ಮಕ್ಳು ಐದು ಗಂಟೆಗೆ ಎಲ್ಲ ಒಮ್ಮೆ ಹೂ ಎದ್ದು ಬರ್ತಾವೆ ರೀ.
ಹಾಂ
ಐದು ಗಂಟೆಗೆ ಬಂದು ಅಂದ್ರೆ ನಾವೆಲ್ಲ ಒಬ್ಬೊಬ್ಬರು ಸರ್ಗಳು ನಾವು ಪಾಳೆ ಪ್ರಕಾರ ನಿಲ್ಲಿಸ್ಕಿಸಿಂದ ದಾಟ್ಸಾತಿದ್ದೀವಿ.
ಹಾಂ
ಆದ್ರೆ ಸ್ವಲ್ಪ ಸಣ್ಣ ಹಾಕಿರಿ ಇಲ್ಲಿ ಗುರ್ಲಾಪುರಕ್ಕೆ ಹಾಕ್ಯಾರಲ್ಲ, ಆ ಪ್ರಕಾರಕ್ಕೆ ಹಾಕಿ ಸ್ವಲ್ಪ ಲೈಟ್ ವ್ಯವಸ್ಥೆ ಮಾಡಿಂದ್ರೆ ಒಳ್ಳೇದಾಕೈತಿ.
ಹಾಂ
ಮಕ್ಕಳು ಸುರಕ್ಷಿತವಾಗಿ ಬರ್ತಾವೆ, ಸುರಕ್ಷಿತವಾಗಿ ಹೋಗ್ತಾವು. ಒಂದು ಟೋಟಲ್ ಒನ್ ಟು ಏಟ್ತ ಎರಡು ನೂರ ನಲವತ್ತೈದು ಮಕ್ಕಳ ಸಂಖ್ಯೆ ಐತ್ರಿ.
ನಿಮ್ಮ ಹೆಸರು?
ಜಿಗ್ಜಾಗ್ ಮಾಡಿ ಕೊಡ್ತೀವಿ ಅಂತ ಹೇಳಿದಾರೆ ಸರ್.
ಹ್ಞೂ
ಅದಕ್ಕೆ ಲೈಟಿಂಗ್ ವ್ಯವಸ್ಥೆ ಮಾಡಿಕಿಸಿಂದ ಬೋರ್ಡ್ ಅದೆಲ್ಲ ಕೊಡ್ತಂತ ಹೇಳಿ.
ಹಾಂ ಸಂಪೂರ್ಣ ಸಮಸ್ಯೆ ಪರಿಹಾರ ಆಗೈತೈತೆ ರೀ?
ಹಾಂ ಸರ್, ಅದನ್ನು ಮಾಡಿಕೊಟ್ರಂದ್ರೆ ಪರಿಹಾರ ಆಕತ್ತೆ ಸರ್. ಅದು ಜಿಗ್ಜಾಗ ಮತ್ತು ಅವು ಬೋರ್ಡ ಲೈಟಿಂಗ್ಸ್ ಎಲ್ಲ ಮಾಡಿಕೊಟ್ರಂದ್ರೆ ನಮ್ಗೆ ಪರಿಹಾರ ಆಕತ್ತೆ ಸರ್. ಯಾಕಂದ್ರೆ ಹುಡುಗರು ರೋಡ್ ಕ್ರಾಸ್ ಮಾಡಾಕ ತೊಂದರೆ ಭಾಳ ಐತೆ ಸರ್.